ಲೋಕಾರ್ಪಣೆಗೊಂಡ ಹಸುಗುಲಿ ಅಲ್ಲಹಳ್ಳಿ ಪಾರ್ವತಾಂಬೆ ದೇವಸ್ಥಾನ, ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗಿಯಾದ ಭಕ್ತರು. ಸುತ್ತೂರು ಶ್ರೀಗಳಾದ ಶಿವರಾತ್ರಿ ದೇಸಿಕೇಂದ್ರ ಮಹಾಸ್ವಾಮಿಗಳು, ಸಿದ್ಧಗಂಗಾ ಮಠದ ಸಿದ್ದಮಲ್ಲ ಸ್ವಾಮಿಗಳು ಹಾಗೂ ತಾಲೂಕಿನ ವಿವಿಧ ಮಠದ ಶ್ರೀಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. 8 ದಿನದಿಂದ ನಡೆದ ಪೂಜಾ ಕಾರ್ಯ ದಾಸೋಹ ಗ್ರಾಮಸ್ಥರು ಭಕ್ತರ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಯಿತು.
ಇಲ್ಲಪ್ಪ.
ಯಾರೇ ಹೇಳೋದು? ಏ, ವಿಗ್ರಹ ಇರೋದಿಲ್ಲೇ.
ಕಂಬುಕಂಠಿ ಕೌಲಿನಿ ಚ ಕುಮುದ ಕಾಮಜೀವಿನಿ ಕುಲಸ್ತ್ರೀ ಕೀರ್ತಿಕ ಕೃತ್ಯ ಕೀರ್ತಿಶ್ಚ ಕುಲಪಾಲಿಕ ಕಾಮದೇವ ಕಲಾಕಲ್ಪ ಲತಾ ಕಾಮಾಂಗವರ್ಧನೆ ಕುಂತಾಚ ಕುಮುದ ಪ್ರೀತ ಕದಂಬ ಕುಸುಮೋತ್ಸುಕ ಕಾದಂಬಿನಿ ಕಮಲಿನಿ ಕೃಷ್ಣಾನಂದ ಪ್ರದಾಯಿನಿ ಕುಮಾರಿ ಪೂಜನರತ ಕುಮಾರಿ ಗಣಶೋಭಿತ ಕುಮಾರಿ ರಂಜನರತ ಕುಮಾರಿ ವ್ರತಧಾರಿಣಿ ಕಂಕಾಳಿ ಕಮನೀಯ ಚ ಕಾಮಶಾಸ್ತ್ರ ವಿಶಾರದ ಕಪಾಲ ಕಟ್ವಾಂಗಧರ ಕಾಲಭೈರವ ರೂಪಿಣಿ ಕೋಟರಿ ಕೋಟರಾಕ್ಷಿ ಚ ಕಾಶಿ ಕೈಲಾಸವಾಸಿನಿ ಕಾತ್ಯಾಯಿನಿ ಕಾರ್ಯಕರಿ ಕಾವ್ಯಶಾಸ್ತ್ರ ಪ್ರಮೋದಿನಿ ಕಾಮಾಕರ್ಷಣ ರೂಪ ಚ ಕಾಮಪೀಠ ನಿವಾಸಿನಿ ಕಂಗಿನಿ ಕಾಕಿನಿ ಕ್ರೀಡಾ ಕುತ್ಸಿತ ಕಲಹ ಪ್ರಿಯ ಕುಂಡಗೋಲೋದ್ಭವ ಪ್ರಾಣ ಕೌಶಿಕಿ ಕೀರ್ತಿವರ್ಧನೆ ಕುಂಭಸ್ತನಿ ಕಟಾಕ್ಷ ಚ ಕಾವ್ಯ ಕೋಕನದ ಪ್ರಿಯ ಕಾಂತಾರವಾಸಿನಿ ಕಾಂತಿ ಕಠಿಣ ಕೃಷ್ಣವಲ್ಲಭ ಇತ್ತೆ ತತ್ಕಥಿತಂ ಕಾಲ್ಯ ನಾಮ್ನಾಂ ಅಷ್ಟೋತ್ತರಂ ಶತಂ. ಇತಿ ಶ್ರೀ ಕಕಾರದಿ.
ಶ್ರೀ ಗುರುವೇ ಎನಗೆ ಕಾಯವು, ಶ್ರೀ ಗುರುವೇ ಎನಗೆ ಪ್ರಾಣವು.
ಭಕ್ತಾದಿಗಳೇ, ಎಷ್ಟು ಇದು ಬೂಂದಿ? ಎರಡು ಕುಪ್ರಕ. ಇದು ಡಬ್ರಿ ಏನೇ? ಚಿಕ್ಕದು ಇದು ಕುಪ್ರಕಾನಿ ಇದು. ಸುಮಾರು ಎಷ್ಟು ಕ್ವಿಂಟಲ್ ಬರ್ಬೋದು?
25 ಕ್ವಿಂಟಲ್ ಬತ್ತ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಇದೇ ತರ ನಿಮ್ಮ ಗ್ರಾಮದಲ್ಲಿ ನಡೆಯುತ್ತಿರುವ ಪಾರ್ವತಾಂಬೆ ಕಾರ್ಯಕ್ರಮವು 4-5 ವರ್ಷದಿಂದ ಹೋಗೊಟ್ಟು ಬರ್ತಾ ಇದ್ದೇನೆ. ನಿಮ್ಮೆಲ್ಲರ ಸಂತೋಷ ಸಂಭ್ರಮ ಇದೇ ಥರ ಇರಲಿ. ನಾಳೆಗೆ ನಮ್ಮ ಧಾರ್ಮಿಕ ಕಾರ್ಯಕ್ರಮ, ದಾಸೋಹ ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ನಡೆಯಲಿ ಅಂತ ಹೇಳ್ತಾ ಪಾರ್ವತಿಯಲ್ಲಿ ಬೇಡಿಕೊಂಡ ಸಂದರ್ಭ ನಿಮ್ಮೆಲ್ಲರ ಖುಷಿ ಹಿಂಗೆ ಇರಲಿ. ತಮ್ಮ ಹೆಸರು ಏನಂದ್ರಿ?
ಸ್ವಾಮಿ ಅಂತ.
ತಾವು?
ಕರಿಯಪ್ಪ.
ಎಲ್ಲ ಇಲ್ಲೇ ಇದೇ ತರ ಖುಷಿಯಾಗಿರ್ಲಿ. ತಾಯಿ ಪಾರ್ವತಾಂಬೆಗೆ, ತಾಯಿ ಪಾರ್ವತಾಂಬೆಗೆ, ತಾಯಿ ಪಾರ್ವತಾಂಬೆಗೆ. ನಾಳಿನ ಕಾರ್ಯಕ್ರಮ ಯಶಸ್ವಿ ಆಗಲಿ. ತಾಯಿ ಪಾರ್ವತಾಂಬೆಗೆ. ನಿಮ್ಮ
ಪಾರ್ವತಾಂಬ ದೇವಾಲಯವನ್ನು ನಿರ್ಮಾಣ ಮಾಡಿದಂಥ ಅವರು ಹಾಗೂ ಎಂ.ಆರ್. ಸೋಮಶೇಖರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕಾ ಮಾಡಬೇಕು ಅಂತ ಮನವಿ ಮಾಡಿಕೊಳ್ಳುತ್ತೇನೆ. ಹಾಗೆ ತಾವು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿಸುತ್ತೇನೆ.
ಜಿ.
ದಾಸೋಹ ವ್ಯವಸ್ಥೆ ಅತ್ಯಂತ ಅಚ್ಚುಕಟ್ಟಾಗಿ ಗ್ರಾಮದ ಎಲ್ಲ ಹಿರಿಯರು, ಮುಖಂಡರು, ಯುವಕರು ಎಲ್ಲ ಸೇರಿ ಅತ್ಯಂತ ಸುಸಜ್ಜಿತವಾಗಿ ಸರ್ವರಿಗೂ ದಾಸೋಹ ವ್ಯವಸ್ಥೆ.
ನೋಡ್ಬಿಡು, ನೋಡ್ಬಿಡು, ನೋಡು.